ರಮೇಶ್, ರಮೇಶ್, ಸ್ವಲ್ಪ ನಿಲ್ಲು.
ಹಾಂ, ಹೇಳು ರಮ್ಯಾ.
ರಮೇಶ್, ಅದೇನಂದ್ರ ನಾನು ನಿನ್ನ ಹಿಂದೆ ಓಡ್ ಬಂದ್ಬಿಟ್ನಲ್ಲ, ನನಗೆ ಏನೂ ತಗೊಂಡ್ ಬರ್ಲಿಲ್ಲ. ನನಗೆ ಒಂದೆರಡು ಜೊತೆ ಡ್ರೆಸ್ಸು, ಆಮೇಲೆ ನಂಗೆ ಸ್ವಲ್ಪ ಮೇಕಪ್ ಕಿಟ್ಟು, ಮೇಕಪ್ ಸಾಮಾನು ಎಲ್ಲ ಬೇಕಿತ್ತಲ್ಲ, ಸ್ವಲ್ಪ ಶಾಪಿಂಗ್ ಹೋಗಿ ಬರೋಣ.
ಏನು ಶಾಪಿಂಗಿಗ? ಈ ನಿನ್ನ ಡ್ರೆಸ್ ಗಿಸ್ ಅಂದ್ರೆಲ್ಲ ಎಷ್ಟಾಗುತ್ತಾ? ಮೇಕಪ್ ಕಿಟ್ಟು ಅದು ಇದಂದ್ರೆ ಎಷ್ಟಾಗ್ಬೋದು ಬಹುಶಃ?
ಡ್ರೆಸ್ಸು ಅವೆಲ್ಲ ಅಂದ್ರೆ ಒಂದು 10,000, ಮೇಕಪ್ಪು ಅದು ಇದಂದ್ರೆ ಅದು ಒಂದು 10,000 ರೂಪಾಯಿ ಆಗ್ಬೋದಪ್ಪ.
ಏನು 20,000? ಅಷ್ಟು ರೊಕ್ಕ ನನ್ನಂತಲ್ಲಿ ಎಲ್ಲಿಂದ ಬರ್ಬೇಕು? ಈಗ ಅಪ್ಪನ್ನ ಕೇಳ್ಬೇಕು ನಾನು ಎಷ್ಟೊತ್ತಿದ್ರು. ಅಪ್ಪ ನನಗೆ ಅಷ್ಟು ರೊಕ್ಕ ಇಲ್ಲಿ ಕೊಡ್ತಾನ? ಮೊದ್ಲ ನೀನು ಮದುವೆ ಮಾಡ್ಕೊಂಡ್ ಬಂದದಕ್ಕೆ ನನ್ನ ಸೇರ್ವಲ್ಲ, ಮಾತಾಡ್ಸವಲ್ಲ. ಈಗ ನಾನು ಏನು ಮಾಡಲ್ಲ ನನಗೆ ಇಷ್ಟು ರೊಕ್ಕ? ಅಲ್ಲೇ ನಮ್ಮ ತಂಗಿ ಡ್ರೆಸ್ ಉಳ್ದವಲ್ಲ, ಅವನ್ನ ತೊಗೊಂಡು ಅಡ್ಜಸ್ಟ್ ಮಾಡ್ಕೋ. ನೋಡ್ತೀನಿ, ನಾನೊಂದು ಜಾಬಿಗೆ ಟ್ರೈ ಮಾಡತ್ತೀನಿ. ಜಾಬ್ ಸಿಕ್ಕರೆ ಅವಾಗ ನಿಂಗೆಲ್ಲ ಕೊಡಿಸ್ತೀನಿ ಅಂತ.
ಅಲ್ಲ, ನೀನು ಹೊಲ ಐತಿ ಅದೇ ಐತಿ ಅಂತೆಲ್ಲ ನೀ ನನಗೆ ಹೇಳಿದ್ದಿ. ಅಲ್ಲ, ನಿನ್ಗೆ ಅಷ್ಟು ಸ್ವತಂತ್ರ ಇಲ್ಲ ನಿಮ್ಮ ಮನೆಯೊಳಗ? ಸರಿ, ಜಾಬ್ ಇನ್ನು ಯಾವಾಗ ನೋಡ್ತೀನಿ? ನಾನು ಅವಾಗ ಲವ್ ಮಾಡಕತ್ತಿಗಿಂತ ಜಾಬ್ ಟ್ರೈ ಮಾಡ್ತೀನಿ ಟ್ರೈ ಮಾಡ್ತೀನಿ ಅಂದಿ, ಇನ್ನವರೆಗೂ ಜಾಬ್ ಇಲ್ಲ. ಈಗ ನನಗೆ ನಾನು ನಿಮ್ಮ ತಂಗಿ ಡ್ರೆಸ್ ಹಾಕೊಂಡು ಅಡ್ಜಸ್ಟ್ ಮಾಡ್ಕೊಂಡ್ರ, ಮೊದ್ಲೇ ನಿಮ್ಮ ತಂಗಿ ನನ್ ಕಂಡ್ರೆ ನಮ್ಗೆ ಬೆಂಕಿ ಬೆಂಕಿ ಆಡ್ದಂಗ ಆಟ. ಆಕಿ ನನಗೆ ಡ್ರೆಸ್ ಕೊಡ್ತಾಳ ಹಾಕೊಳಕ? ಹಾ, ಮತ್ತ ನಾ ಒಂದ್ ವೇಳೆ ಹಾಕೊಂಡ್ರು ಅದನ್ನ ತಗೊಂಡು ಸುಡ್ತಾಳ ಹೊರತು ಆಕಿ ನಾನು ಸೇರೋದಿಲ್ಲ. ನಂಗೆ ಬೇಡ, ನಂಗೆ ಬೇರೆ ಡ್ರೆಸ್ ಕೊಡ್ಸು. ನಂಗೆ ನಾ ಕೇಳಿದ್ದೆಲ್ಲ ಕೊಡಿಸು. ಪ್ರೀತಿ ಮಾಡೋ ಮುಂದೆಲ್ಲ ನೀ ಹೆಂಗ ಇಂದ್ರ ಚಂದ್ರ, ನೀ ಏನ್ ಕೇಳ್ತಿ ಎಲ್ಲ ಕೊಡಿಸ್ತೀನಿ ಅಂದಿದ್ದಿ. ಈಗ ಆದ್ರೆ ಏನು ಹೇಳುವಲ್ಲಿ, ಏನು ಕೊಡಿಸುವಲ್ಲಿ? ಇದೇನ ಪ್ರೀತಿ ಅಂದ್ರ?
ಹಂಗಲ್ಲ, ಈಗ ನನ್ನ ಕೈಯಾಗ ರೊಕ್ಕಿಲ್ಲ, ನೌಕರಿ ಇಲ್ಲ, ಏನಿಲ್ಲ. ನೀ ಕೊಡಿಸ್ ಕೊಡಿಸ್ ಅಂದ್ರೆ ನಾನು ಏನು ಮಾಡಲಿ? ಸ್ವಲ್ಪ ಅಡ್ಜಸ್ಟ್ ಮಾಡ್ಕೋ. ಈಗ ನಾನು ಒಂದು ಏನಾರು ಕೆಲಸ ಮಾಡೋ ತನಕಂದ್ರೆ ಅಡ್ಜಸ್ಟ್ ಮಾಡ್ಕೋಲ್ಲ ಮತ್ತೆ.
ನೀನ್ ಇನ್ನ ಯಾವಾಗ ಕೆಲಸ ಮಾಡೋದು? ನೀ ಇನ್ನ ಯಾವಾಗ ದುಡಿಯೋದು? ಏನ್ ನನಗೇನು ತಿಳಿಲವಲ್ತು.
ಇಲ್ಲ, ಇವತ್ತು ಹೋಗ್ತೀನಲ್ಲ, ಇವತ್ತೊಂದು ಯಾವ್ದಾರು ಸಿಕ್ಕದ ಕೆಲಸನಾದ್ರೂ ಸೇರ್ಸ್ಕೊಂಡ್ ಬರ್ತೀನಿ. ಹೆಂಗ ಒಂದು ಮಾಡ್ತೀನಿ. ಮತ್ತೆ ಏನು ಮಾಡ್ಬೇಕು? ಬರೀ ಇಷ್ಟು ದಿವಸ ಅಪ್ಪಂದು ದುಡ್ದುದ್ರಾಗ ಹೆಂಗೋ ಒಂದು ತಿಂದು ಉಂಡಾಡಿ ಗುಂಡು ನಂಗಿದ್ದೆ. ಈಗ ನಿನ್ನ ಬೇಕಿನ ಮದುವೆ ಮಾಡ್ಕೊಂಡ್ ಬಂದೀನಿ. ಈಗ ನಮ್ಮ ಮನ್ಯಾಗ ನಮ್ಮಪ್ಪ ನಮ್ಮವ್ವ ನಿನಗೆ ಏನು ಬೇಕಂದ್ರು ನನ್ನ ಕೇಳಂತಾರೆ. ಯಾಕಂದ್ರೆ ನಿನ್ನ ಗಂಡನಲ್ಲಿ ಹೋಗಂತಾರೆ. ಆಮೇಲೆ ಇನ್ಮೇಲೆ ನನಗೂ ಏನು ಕೊಡಂಗಿಲ್ಲ. ಯಾಕಂದ್ರೆ ಈಗ ಮದುವೆ ಮಾಡ್ಕೊಂಡು ದೊಡ್ಡ ತೆಗಿಯಲ್ಲಪ್ಪ, ನಿನ್ನ ಹೆಂಡತಿ ನೀನು, ನಿನ್ನ ಜವಾಬ್ದಾರಿ ನೀನು ಅಂತಾರೆ. ಹಾಗಾಗಿ ನಾನು ಒಂದು ನಿರ್ಧಾರ ಮಾಡ್ಬೇಕು ಮತ್ತೆ. ಏನಾರ ಒಂದು ಸಿಕ್ಕ ಕೆಲಸ ಮಾಡ್ತೀನಿ. ಸರಿ, ಇವತ್ತು ಹೋಗಿ ಯಾವುದೋ ಒಂದು ಹುಡ್ಕೊಂಡ್ ಬರ್ತೀನಿ ತಗೋ ಕೆಲಸನ.
ಸರಿ, ನನ್ಗೀಗ ಏನಾರ ಮಾಡು. ಒಟ್ಟ ನನಗೆ ಒಟ್ಟು ಡ್ರೆಸ್ ಆದ್ರೂ ತಗೊಂಬ, ಅಟ್ಲೀಸ್ಟ್ ಮನೆಗೆ ಹಾಕೊಳಕ್ಕ.
ಆಯ್ತು, ನೋಡ್ತೀನಿ. ಯಾರಾರ ಫ್ರೆಂಡ್ಸ್ ಅಂತಲೇ ಸಾಲ ಮಾಡಾದ್ರೂ ಇಸ್ಕೊಂಡು ತೊಗೊಂಬರ್ತೀನಿ ತಗೋ.
ಓಕೆ, ಬಾಯ್, ಹೋಬಾ. ಅಲ್ಲ, ನಾನು ಇವನ್ ಲವ್ ಮಾಡಿ ಇವ್ ನನ್ನ ಎಷ್ಟು ಇಷ್ಟಪಡ್ತಾನ, ನಾನು ಚಂದ ನೋಡ್ಕೊಂತಾನ ಅಂತಂದು ಈತನಿಂದ ಓಡ್ ಬಂದು ಮದುವೆ ಮಾಡ್ಕೊಂಡೆ. ಸುಮ್ಮನೆ ನಾನು ಮದುವೆ ಮಾಡ್ಕೊಳಕ್ಕಿಂತ ಅಲ್ಲೇ ನಮ್ಮ ಅಪ್ಪ ನಮ್ಮ ಅವನ ಮನ್ಯಾಗ ಚಂದ ಗೆದ್ದಿದ್ರ ಎಷ್ಟು ಸುಖದಿಂದ ಲಕ್ಸುರಿಯಸ್ ಲೈಫ್ ಲೀಡ್ ಮಾಡಾಕತ್ತಿದ್ದೆ ನಾನು. ಆಮೇಲೆ ನನಗೆ ಯಾವುದೋ ಒಂದು ಚಲೋ ಹುಡುಗನಾದ್ರೂ ನೋಡಿ ಶ್ರೀಮಂತ ಹುಡುಗ ಮದುವೆ ಮಾಡ್ಕೊಡ್ತಿದ್ರು. ಈ ಪ್ರೀತಿ ಅಂತಂದು ಇದ್ರೊಳಗೆ ಬಿದ್ದು ನಾನು ಇಲ್ಲಿ ಮದುವೆ ಮಾಡ್ಕೊಂಡಿದ್ದು ನಿಂದು ಓಡಿ ಬಂದು ಇನ್ನ ಈಗ ಹೊಸ್ದಾಗಿ ಹಿಂಗೈತಿ, ಇನ್ನ 2 ದಿವಸ ಆಗಿಲ್ಲ. ಇನ್ ಜೀವನ ಪರ್ಯಂತ ಹೆಂಗ್ ಅನ್ಭವಿಸ್ಬೇಕಪ್ಪ? ಈ ತರ ಜೀವನ ನನಗೆ ಇಷ್ಟನೇ ಇರಲಿಲ್ಲ. ನಾನೇನೋ ಒಂದು ಪ್ರೀತಿ ಭ್ರಮೆಯೊಳಗ ಈಗ ಮಾಡ್ಕೊಂಡ್ ಬಂದ್ಬಿಟ್ಟೆ. ಏನು ಮಾಡಕ್ ಆಗಂಗಿಲ್ಲ ಈಗ. ಅಲ್ಲಿ ಅಪ್ಪ ಹೋಗೋ ಮಕ ತೋರ್ಸಕ್ಕಿಲ್ಲ ನನ್ಗ, ಇಲ್ಲಿರಕ್ಕೂ ಆಗೋಲ್ತು.
ಅಯ್ಯಪ್ಪ ಉಶ್ಯಪ್ಪ, ಕಾಲು ಮೊಣಕಾಲು ಕುಂದ್ರಾಕ್ ಬರ್ವಲ್ಲು ನಡ. ವಾ ಮಾಡಿ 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 ಮೈಕೈ ಎಲ್ಲ ಬ್ಯಾನೆ ಆಗ್ಬಿಟ್ಟೈತಿ, ಕೈ ಕಾಲೆಲ್ಲ ಮಡ್ಚಾಕ್ ಬರ್ವಲ್ಲು. ಅಯ್ಯಪ್ಪ ಎಷ್ಟು ಬ್ಯಾನೆ ಆಕತ್ತವಪ್ಪ ಇವತ್ತಾಕ. ಈ ಒಂದು ಕಟ್ಟಿಗೆ ಹಸಿ ಆಗ್ಬಿಟ್ಟವು, ಜಲ್ದಿ ಉರಿವಲ್ವು ಏನಿಲ್ಲ, ಇನ್ನ ಸಾರಾಗ್ವಲ್ತು. ಈಗ ಹುಡುಗ ಬರ್ತಾ ಪಾಪ ಹೊಟ್ಟಿಸ್ಕೊಂಡು ಏನ್ ಮಾಡ್ಲವ. ಇವತ್ತು ಇಬ್ಬರ ಮನೆಗೂ ಏನೂ ಕೊಡ್ಲೇ ಇಲ್ಲ. ಅಲ್ಲ ದಿನ ಒಂದ್ಕೊಂಡು ಅವ್ರ ಮನೆಗೆ ಉಳಿತೈತಂತ, ಯಾಕ ಇವತ್ತು ಯಾಕೆ ಉಳಿದಿದ್ದಂಗಿಲ್ಲ, ಏನೂ ಕೊಡ್ಲಿಲ್ಲ. ಈ ಹುಡುಗ ಹೊಟ್ಟಿಸ್ಕೊಂಡು ಬಂದ್ರೆ ಏನಂತ ಹೇಳ ಇವ. ಇವು ಒಲಿ ಉರಿಯವಲ್ಲು. ಅಯ್ಯ ಚೂದು ಚೂದು ಒಲಿಗೆ ಇವು ಒಂದ್ ಕಡೆ ನೆಟ್ಟಗೆ ಹತ್ತವಲ್ಲ ಬೆಂಕಿ ಹತ್ತವು ಒಂದ್ ಸ್ವಲ್ಪ ಹೊತ್ತಿಗೆ ಮತ್ತೆ ಆರ್ತತಿ. ಹಸಿ ಅಂದ್ರೆ ಹಸಿ ಅದು ಕಟ್ಟಿಗೆ.
ಯವ್ವ ಯವ್ವ, ನಂಗೆ ಹೊಟ್ಟೆ ಜಗ್ಗಿ ಹಸ್ಬಿಟ್ಟೈತಿ, ಜಲ್ದಿ ಊಟಕ್ಕೆ ತೊಗೊಂಬ ನಂಗೆ.
ಯಪ್ಪ ತಡಿಯ ಒಂಚೂರ, ಯಾಕ ಒಲಿ ಹಸಿ ಇದ್ದದ ಕಟ್ಟಿಗೆ ಹತ್ತವಲ್ತ ಯಪ್ಪ. ಒಂಚೂರ ಸಾರು ಎಲ್ಲ ಬ್ಯಾಳೆ ಕುಚ್ಚಿನಿ, ಒಗ್ಗರಣೆ ಹಾಕಿನಿ, ಸ್ವಲ್ಪ ಕುದಿ ಹತ್ಬೇಕ, ಒಂಚೂರು ಕುದು ಕುಡಿ ತಗೊಂಬರ್ತೀನಿ. ಅನ್ನ ಆಗೈತೆ ಯಪ್ಪ, ಒಂದ್ ಸ್ವಲ್ಪ ಹೊತ್ತು ಕುಂದ್ರ ತಗೊಂಬರ್ತೀನಿ.
ನನಗೆ ಹಂಗಿಲ್ಲ ಬೇ, ಎಷ್ಟಂತ ಕೈ ಲಂಗ ಹೊಟ್ಟೆಸ್ತೈತಿ, ಬಡ ಬಡ ಅಡಿಗೆ ಮಾಡಕ್ ಆಗಂಗಿಲ್ಲ ನಿನಗೆ. ಅಲ್ಲ ಹೊರಲಿಂದ ದುಡ್ಕೊಂಬರ್ತಾನ ಅಷ್ಟು ಅರಿವಿರಂಗಿಲ್ಲ ನಿನಗೆ. ಅವಾಗ ದುಡಿಯಂಗಿಲ್ಲ ದುಡಿಯಂಗಿಲ್ಲ ಅಂತಿದ್ದಿ, ಈಗ ದುಡ್ಕೊಂಬರ್ತೀನಿ ಕಷ್ಟಪಟ್ಟು ಹುಳು ನೀರು ಅನ್ಲಾರ್ದಂಗೆಲ್ಲ. ಬರ್ತೀನಿ ಅಂತ ಗೊತ್ತಾಗಂಗಿಲ್ಲ ನಿನಗೆ. ಅರಿವೆಲ್ಲಿಟ್ಟಿದ್ದಿ, ಮುದುಕಿಗೈತಿ, ವಯಸ್ಸಾಗೈತೆ. ಹುಡುಗ ದಡ್ಕೊಂಬರ್ತಾನ, ಹೊಟ್ಟೆಸ್ಕೊಂಬರ್ತಾನ, ಅಡಿಗೆ ಮಾಡ್ಬೇಕನ್ನೋದು ಗೊತ್ತಾಗಿಲ್ಲ ನಿನಗೆ. ಏನ್ ಮಾಡ್ತೀನಿ ನೀನು? ಮೂರೊಪ್ಪತ್ತು ಮನ್ಯಾಗ ಬಿದ್ದಿರ್ತೀಯಲ್ಲ, ಗೊತ್ತಾಗಿಲ್ಲ. ಕೆಲಸ ಮಾಡ್ತಾ ಅಂತ ಅವ್ರ ಮನೆಗೆ ಏನು ಅದ ಕಸ ಮುಸುರಿ ಬಾಂಡೆ ಅದು, ಅದನ್ನ ನಾನಲ್ಲಿ ಕತ್ತಿ ಹೊತ್ತಂಗ ಚೀಲ ಹೊತ್ತು ಎಲ್ಲ ಕೆಲಸ ಮಾಡ್ಬರ್ಬೇಕು. ನಡ್ಕೊಂಬಂದಿರ್ತೀನಿ, ಮೈಕೆ ಬ್ಯಾನಾಗಿರ್ತೈತಿ, ಒಂದ್ ಸ್ವಲ್ಪ ಅರಿವಿಲ್ಲ ನಿನಗೆ. ಬರೀ ವಯಸ್ಕಳದ್ರ ಅಂತ ಗೊತ್ತಾಗೋದಲ್ಲ, ಮಗಂದು ಏನು ಎತ್ತಂತನೂ ನೋಡ್ಬೇಕು. ನನಗೆ ಹೊಟ್ಟೆಸ್ತ ಇದಾಗೈತೆ, ಒಂದಿಟ್ಟು ಮಾಡಕ್ಕಾಗಲ್ಲ ಅಡಿಗೆನ.
ಅದು ಇಲ್ಲ ಯಪ್ಪ, ಯಾಕ ಇವತ್ತು ಮೈಕೈ ಬ್ಯಾನ್ ಆತೈತಿ, ನಡ ಕಾಲು ಬ್ಯಾನ್ ಆಕತ್ತಿತ್ತ, ಸ್ವಲ್ಪ ನಿಧಾನ ಆತಪ್ಪ, ಮಾಡ್ತೀನಿ ಸದ್ಯ ಆತ.
ಬರೇ ನಿಮಗೆ ಇದನ್ನ ಕೇಳೋದಾತ, ಬರೇ ನಿನ್ ಜಡ್ಡು ಜಾಪತ್ರಿ ಯಾವಾಗ ನೆಟ್ಗಿರ್ತಿ ಹೇಳಿ ನೀನು. ದಿನಾ ಒಂದು ಏನೋ ರಂತ, ಏನೋ ಒಂದು ರಗಳಿ, ಏನೋ ಒಂದು ಜಡ್ಡು, ದಿನ ಒಂದು ಏನಾರ ಒಂದು ಹೇಳ್ತಿದ್ದಿ. ನನಗೂ ಕೇಳಿ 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 ಸಾಕಾಗಿ ಹೋತತ್ತಾಗ. ನನಗೇನು ಕೇಳೋದಾಗ್ಬಿಟ್ಟೈತೆ ನನಗೆ. ಮಾಡ್ಕೊಂಬ ಜಲ್ದಿ.
ಯವ್ವ ಇವತ್ತು ಯಾಕ ನನ್ನ ಮಗ ಬೇಸರ ಮಾಡ್ಕೊಂತ ಪಾಪ. ನಾಳಿಂದ ಒಟ್ಟು ಅವ್ರ ಮನ್ಯಾಗ ಬಡ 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 ಕೆಲಸ ಮುಗಿಸ್ಕೊಂಡು ಬಂದು ಅಡುಗೆ ಮಾಡಿರ್ತೀನಿ. ಏ ಅವರು ಪಾಪ ಕೊಡ್ತಾರ ಇಲ್ಲ, ಯಾಕೆ ಅವ್ರನ್ನ ಹೆಚ್ಚಬೇಕು, ನಾ ಮಾಡಿಟ್ಬಿಟ್ರಾತ. ಹಾಯ್ ವಿಶ್ವ, ಇಲ್ಲೇನ್ ಮಾಡತ್ತಿ ಪಾರ್ಕ್ನಾಗ?
ಏನಿಲ್ಲ, ಹಂಗ ಸುಮ್ಮನೆ ಬಂದು ನಿಂತಿದ್ದೆ.
ಯಾಕ ಮಕ ಯಾಕ ಡಲ್ ಆಗೈತಿ? ಏನೋ ವಿಚಾರ ಮಾಡ್ತಿದ್ದಿ, ಏನೋ ಫೀಲಿಂಗ್ನಾಗ ಅದಿ ಅನ್ಸುತ್ತ. ಏನದು ನನ್ ಮುಂದೆನೆ ಹೇಳ್ಕೊಳಂಗಿಲ್ಲ?
ಇಲ್ಲ, ಅದು ನಂಗೆ ಅಪ್ಪ ಅಮ್ಮನ ನೋಡ್ಬೇಕು ಅನ್ಸಾತೈತಿ. ಭಾಳ ದಿವಸ ಆಯ್ತು, ಎಷ್ಟು ದಿವಸ ಆಯ್ತು, ಆರಾಮದಾರ ಇಲ್ಲ. ಅವ್ರಿಗೆ ಇರಕ್ಕೆ ನಾನು ಒಬ್ಬನ ಮಗ, ಅವ್ರ ಯೋಗಕ್ಷೇಮ ಕೇಳ್ಬೇಕು, ಅವ್ರಿಗೆಲ್ಲ ನಾನು ನೋಡ್ಕೋಬೇಕು. ಆದ್ರೆ ನಾನು ಅವ್ರ ಕಡೆ ಒಂದು ದಿವ್ಸನೂ ಹೊಳ್ಳಿ ನೋಡಲಿಲ್ಲ ಮದುವೆ ಆದಮೇಲೆ. ಅವ್ರು ಹೆಂಗದಾರ ಏನಂತ ಸೇರಿ ವಿಚಾರನೂ ಮಾಡಿಲ್ಲ. ಹೆಂಗದಾರ ಏನು, ಅವ್ರು ನನ್ನ ಎಷ್ಟು ನೆನ್ಸಾತಾರ ಏನು, ಯಾಕೋ ಮನಸ್ಸು ಆ ಕಡೆ ಇಳ್ಯಾಕತೈತಿ. ಆರಾಮದಾರ ಇಲ್ಲ ನಮ್ಮಪ್ಪ ನಮ್ಮವ್ವ, ನಂಗೆ ಒಂದ್ಸಲನಾದ್ರೂ ಹೋಗಿ ನೋಡ್ಬೇಕು ಅನ್ಸಾಕತೈತಿ.
ಹೌದಾ? ಅಲ್ಲ ನಿನ್ಗೀಗ ಅವ್ರ ಕಡೆ ಯಾಕೆ ನೆನಪಾಗತೈತಿ? ಅಲ್ಲ ನೀನು ನಮ್ಮ ಮನೆದೆಲ್ಲ ಉಸ್ತುವಾರಿ ನಮ್ದು, ನಮ್ಮ ಮನೆ ಜವಾಬ್ದಾರಿ ಅಪ್ಪ ನಮ್ಮ ಜೋಡಿ ನೀ ತಗೋತೀನಿ ಅಂತೇಳಿ ಅವ್ರನ್ನೆಲ್ಲ ಬಿಟ್ಟು ಬಂದಿದ್ದಿ. ಈಗ ಯಾಕೆ ಮತ್ತೆ ಅವ್ರ ಕಡೆ ನಿಂಗೆ ನೆನಪಾಕತೈತಿ? ಅಲ್ಲ, ಮರ್ತ್ಬಿಡು ಅವ್ರನ್ನ.
ಅಲ್ಲ ಮೀನಾ, ಹೆಂಗೆ ಮರೆಯೋಕ್ಕಾಗತ್ತ ಹೇಳು? ಅಪ್ಪ ಅವ್ವ ಅವರು, ಅವರಿಗೆ ನಾನು ಒಬ್ನ, ಅವ್ರ ಆಶ್ರಯ ಆಗ್ಬೇಕು ನಾನು ವಯಸ್ಸಾದ ಕಾಲಕ್ಕೆ. ಆದ್ರೆ ನಾನಿಲ್ಲಿ ಬಂದು ಆರಾಮದೀನಿ. ಅವ್ರು ಹೆಂಗದಾರ ಅನ್ಸೈತೆ ನೋಡಿಲ್ಲ ನಾನು. ಆದ್ರೆ ನನಗೆ ಯಾಕೋ ಭಾಳ ಮನಸ್ಸಿಗೆ ಅವ್ರು ಬಿಟ್ಟು ಬಂದದ್ ಮನಸ್ಸು ಪಶ್ಚಾತ್ತಾಪ ಕಡಕತೈತಿ ನನಗಿಲ್ಲ. ಅಪ್ಪ ಅವ್ನು ನೋಡ್ಬೇಕು, ನಾ ಹೋಗ್ಬೇಕು ನಾನು.
ಹೌದಾ, ಸರಿ, ಹಂಗಿದ್ರ ಹೋಗಿ ನೋಡ್ಕೊಂಬಾ. ಆದ್ರೆ ಮತ್ತೆ ನೀನು ನೋಡ್ಕೊಂಡ್ ಮತ್ತೆ ಜಲ್ದಿ ಬಂದ್ಬಿಡು.
ಹ್ಞೂ ಸರಿ, ನನಗೂ ಅದ ಅನ್ಸತೈತಿ. ನಾಳೆ ಬೆಳಗ್ಗೆನೇ ಹೋಗ್ತೀನಿ. ಹಗಲೆಲ್ಲ ಅವ್ರ ಕೂಟ ಟೈಮ್ ಸ್ಪೆಂಡ್ ಮಾಡಿ ರಾತ್ರಿ ಬರ್ತೀನಿ. ಅವ್ರು ನೋಡ್ಕೊಂಡು ಹಂಗಾಗತ್ತ, ಒಂದು ದಿವಸ ಅವ್ರ ಕೂಟ ಟೈಮ್ ಕಳ್ದಂಗೆ ಆಗತ್ತ. ಅಲ್ಲ, ನೀನು ಬರಬೇಕು, ಅವ್ರಿಗೂ ಖುಷಿ ಆಗುತ್ತ, ಸೊಸಿ ಮಗ ಇಬ್ರು ಬಂದಾರ ಅಂತೇಳಿ ಭಾಳ ಖುಷಿ ಪಡ್ತಾರ.
ಏನ, ನಾನು ಆ ಹಳ್ಳಿ ಬರ್ಬೇಕಾ? ಅಲ್ಲ, ಅಲ್ಲಿ ಪೊಲ್ಯೂಷನ್ ಅಲ್ಲಿದು ಥು ಅದು ನೆನೆಸ್ಕೊಂಡ್ರೆ ನನಗಾಗಲ್ಲ, ನನಗಾಗಲ್ಲ, ನಾನು ಬರಲ್ಲ. ನೀನ್ ಬೇಕಿದ್ರೆ ಹೋಗು, ನಮ್ಮಪ್ಪ ನಿಮ್ಮವನ್ ಮಾತಾಡ್ಸ್ಕೊಂಡು ಆಮೇಲೆ ರಾತ್ರಿ ಬಾ. ಆದ್ರೆ ನನ್ಗೆ ಮಾತ್ರ ಕರಿಬೇಡ. ಅವ್ರು ಕೇಳಿದ್ರೆ ಇಲ್ಲ ಎಲ್ಲೋ ಹೋಗಿದ್ಲು ಅಂತ ಹೇಳ್ಬಿಡು.
ಅಲ್ಲ, ಅಪ್ಪ ಅವ್ವ ಕೇಳಿಲ್ಲ ಅಂದ್ರೂ ಊರಾಗ ಮಂದಿ ಆದ್ರೆ ಕೇಳ್ತಾರ, ನೀನು ಹೆಂಡ್ತಿನ ಕರ್ಕೊಂಬರ್ಲಿಲ್ಲ, ಒಂದು ಮದ್ವೆಗೆ ಕರೆಸ್ಲಿಲ್ಲ, ಏನಿಲ್ಲ ಅಂತ ಒಂಥರ ಆಡ್ಕೊಂಡು ನಗ್ತಾರ. ಅದಕ್ಕಾದ್ರೂ ಬಾ ಪ್ಲೀಸ್.
ನೋಡ್ರಿ ವಿಶ್ವ, ಈ ಒಂದು ವಿಚಾರದೊಳಗೆ ನನ್ಗೆ ಫೋರ್ಸ್ ಮಾಡಬೇಡ, ದಯವಿಟ್ಟು ನಂಗೆ ಫೋರ್ಸ್ ಮಾಡಬೇಡ. ನನಗೆ ಹಳ್ಳಿ ವಾತಾವರಣ, ಹಳ್ಳಿ ಜೀವನ ನಂಗೆ ಇಷ್ಟ ಆಗಂಗಿಲ್ಲ. ನೀನು ಹೋಗ್ಬಾ.
ಅಲ್ಲ, ಈಕೆ ಒಂದು ಸ್ವಲ್ಪ ಫೀಲಿಂಗ್ಸೇ ಇಲ್ಲಲ್ಲ. ತಮ್ಮಪ್ಪ ತಮ್ಮವ್ವ ತಮ್ಮದಷ್ಟೇ ಫ್ಯಾಮ್ಲಿ ವಿಚಾರ ಮಾಡ್ತಾಳ. ನಮ್ಮಪ್ಪ ನಮ್ಮವ್ವ ಅವ್ರಿಗೂ ಒಂದು ಜೀವನ, ಒಬ್ಬನೇ ಮಗ ನಾನು. ಆಮೇಲೆ ನಮ್ಮೂರಾಗೂ ಎಲ್ಲ ಆಡ್ಕೊಂಡು ಹೋಗ್ತಾರೆ. ಇದು ಯಾವುದೂ ಆಕಿಗೆ ಅರ್ಥನೇ ಆಗ್ತಾ ಇಲ್ಲ. ಅಲ್ಲ, ಶ್ರೀಮಂತರ ಮನ್ಯಾಗ ಹುಟ್ಟಾಳ, ಅಲ್ಲೇ ಬೆಳೆದಾಳ, ಮತ್ತೆ ಆಕಿಗೆ ಇಂಥವೆಲ್ಲ ಯಾವ ಗೊತ್ತಾಗತ್ತೆ? ಹೋಗ್ಲಿ ಬಿಡು, ನಾನು ಅಡ್ಜಸ್ಟ್ ಆಗ್ತೀನಿ ಅಂತಾನೆ ಮದುವೆ ಮಾಡ್ಕೊಂಡಿನಿ. ಈಗ ನಾನು ಹಿಂಗೆಲ್ಲ ಮಾಡೋದು ತಪ್ಪಾಗತ್ತೆ. ಮೊದಲು ನಾಳೆ ಬಿಟ್ಟದ್ಬಿಟ್ಟು ಅಪ್ಪ ಒಂದಂತಲ್ಲಿ ಹೋಗ್ತೀನಿ.
ಅಯ್ಯ ಮಾವ ಎಲ್ಲೇ ಹೊಂಟಾನ? ನಾನು ಹೋಗ್ತೀನಿ ತನ್ನ ಜೊತೆಗೆ. ಮಾವ ಮಾವ.
ಹಾಂ ಹೇಳು ಮಾನ್ಯ.
ಮಾವ ಎಲ್ಲಿ ಹೊಂಟಿದಿ?
ನಾ ತೋಟದ ಕಡೆ ಹೊಂಟಿದ್ ನೋಡು.
ಅಯ್ಯ, ತೋಟದ ಕಡೆ ಹೊಂಟಿಯಾ? ಮಾವ, ನಾನು ಭಾಳ ದಿವಸ ಆತು ತೋಟ ಪಾಟ ಎಲ್ಲ ನೋಡೇ ಇಲ್ಲ. ನಾನು ನಿನ್ ಕೂಟ ತೋಟ ನೋಡಕ್ ಬರ್ಲಾ?
ನೀನು ನನ್ ಕೂಟ ತೋಟ ನೋಡಕ್ ಬರ್ತೀಯ? ಬೇಡ, ಅತ್ತಿಗೆ ಏನಾರು ಗೊತ್ತಾತಂದ್ರ ಬೈತಾಳ. ಆಮೇಲೆ ನಿಮ್ಮ ಅವ್ವ ಅವ್ರಿಗೆ ಇಷ್ಟ ಇಲ್ಲ ನನ್ ಕೂಟ ಅಡ್ಡಾಡೋದು. ನೋಡ್ತಿಲ್ಲ ಹೆಂಗ್ ಮಾಡ್ತಾರ ಮಕ ಎಲ್ಲ. ಬೇಡ ಬೇಡ, ನೀನ್ ಇಲ್ಲೇ ಇರು. ಬೇಕಿದ್ರ ಅವ್ವನ್ ಕೂಟಾಗ ಆಮೇಲೆ ನಿಮ್ಮವರು ಮತ್ತೆ ಅತ್ತಿಗೆ ಎಲ್ಲರೂ ಸೇರಿ ಒಂದ್ ದಿವ್ಸ ಹೋಗ್ಬರ್ರಿ ನೋಡ್ಕೊಂಬರ್ರಿ.
ನಾನು ಅವ್ರ ಕುಟಗ ಹೋಗಂಗಿಲ್ಲ, ನನಗೆ ನಿನ್ ಕುಟಗ ಹೋಗ್ಬೇಕಂತ ಇಷ್ಟ. ಮಾವ ಪ್ಲೀಸ್ ಮಾವ, ನಂಗೆ ನಿನ್ ಕುಟಗ ಹೋಗ್ಬೇಕಂತಾನೆ ನಂಗೆ ಭಾಳ ಇಷ್ಟ. ನಂಗೆ ನಿನ್ ಕುಟಗ ಅಡ್ಡಾಡಕ್ಕಂದ್ರೆ ನಂಗೆ ಭಾಳ ಇಷ್ಟ ನಂಗೆ. ಮಾವ ಪ್ಲೀಸ್ ಮಾಮ, ಕರ್ಕೊಂಡು ಹೋಗು ನನ್ನ.
ಹಾ, ಅಲ್ಲ, ಸರಿ ಬಾ.
ಐ ಮಾವ, ತೋಟ ಎಷ್ಟು ಚೆನ್ನಾಗೈತಲ್ಲ, ಇದು ಯಾರು ಮಾವ ತೋಟ?
ಇದು ನಮ್ದ ಇದು ತೋಟ. ಯಾಕ ನನ್ ಬರೋಲ್ತ ನಿಂಗ? ಮರ್ತ್ಬಿಟ್ಟು ಏನ ಎಲ್ಲ? ಏ ನಮ್ದಲ್ಲ ಇದು. ಇದು ಬಾಳೆ ತೋಟ, ಬಾಳೆ ಹಾಕಿವಲ್ಲ, ಅದಕ್ಕೆ ನಿಂಗೆ ಸಿಗಕ್ಕಿಲ್ಲ. ಇದು ಬಾಳೆ ಆ ಕಡೆ ಅಡಿಕೆ ಹಾಕಿವಿ, ಆ ಕಡೆ ಬೇರೆ ಜೋಳ ಪಾಳ ಗೋಧಿ ಹಾಕಕ್ ಆ ಕಡೆ ಮಾಡಿವಿ. ಇದು ನಮ್ದಲ್ಲ ಒಂದ್ ಬಾಳೆ ತೋಟ. ಇನ್ನೇನ್ ಬಾಳೆಕಾಯಿ ಬಿಡೋದು ಇದು. ಈಗ ಊರಿಗೆ ಕಳಿಸ್ತೀನಿ ತಗೋ.
ಹೌದಾ, ನಮ್ದ ಬಾಳೆ ತೋಟ ಇದು. ಅಯ್ಯೋ ಎಷ್ಟು ಚೆನ್ನಾಗೈತೆ ಮಾವ. ಇದನ್ನೆಲ್ಲ ಯಾರು ಮಾವನ ಮೇಂಟೈನ್ ಮಾಡಿದ್ರನ?
ಅಪ್ಪನ ಪಾಪ ಇದ್ರ ಸಲುವಾಗಿ ನೀರು ಬಿಡಕ್ಕಾಗೆ ಹೋಗಿ ಕರೆಂಟ್ ಹೊಡಿಸ್ಕೊಂಡು ಆರಾಮಿಲ್ದಂಗೆ ಆಗಿರೋದು.
ಮಾವ, ಈ ಎಷ್ಟು ಕ್ಲೈಮೇಟ್ ಚೆನ್ನಾಗೈತಲ್ಲ, ಮೋಡ ಆಗೈತಿ, ಇನ್ನೇನು ಮಳೆ ಬರೋ ಹೊತ್ತಾಗೈತಿ. ಎಷ್ಟು ಚೆನ್ನಾಗಿರೋ ತೋಟ, ಕಣ್ ತುಂಬ ಹಸಿರು, ಸುತ್ತಮುತ್ತಲು ಹಸಿರು, ಎಷ್ಟು ಚೆನ್ನಾಗೈತಿ ವಾತಾವರಣ ಅಲ್ಲ ಮಾಮ?
ಹಾ, ಹೌದು, ಚಲೋ ಐತಿ. ಆ ಕಡೆ ನೋಡಂಬ.
ಬೇಡ ಮಾವ, ಇಲ್ಲಿ ಚೆನ್ನಾಗೈತಲ್ಲ, ಮತ್ತೆ ಅಲ್ಲೆಲ್ಲ ಯಾಕೆ ಹೋಗೋಣ? ಇನ್ನು ಸ್ವಲ್ಪ ಹೊತ್ತೇ ಮಳೆ ಬಂದ್ಬಿಡುತ್ತೆ. ಒಂದು ಹಾಡೋಣ, ಡುಯೆಟ್ ಹಾಡು.
ಏನ ಡುಯೆಟ್ ಹಾಡ? ಬೇಡ ಬೇಡ.
ಅಯ್ಯ, ಹಂಗ್ಯಾಕೆ ಅನ್ಸಕತ್ತೀಯ ಮಾವ? ಅಲ್ಲ, ನಾನೇನಾರು ನೀನು ತಿಂದ್ಬಿಡ್ತೀನೇನ? ನನ್ ನೋಡ್ರೆ ನನ್ ಗದಗದ್ ನಡಕ್ತೀಯಪ್ಪ. ಅಲ್ಲ, ನಾನ್ ನಡಗ್ಬೇಕು ಅಂತದ್ದು ಹುಡುಗ ನೀನ್ ನಡಕ್ತೀಯಲ್ಲ. ಅಲ್ಲ ಮಾವ, ನನ್ನ ಮನಸ್ಸಿಗೆ ಇವತ್ತು ಹೇಳ್ಬಿಡ್ತೀನಿ.
ಈ ಅಲ್ಲ, ಏನ ಏನೇ ಹೇಳೋದು ಕೇಳೋದು ಬೇಡ, ಮನೆಗೆ ಹೋಗಂಬ, ಮಳೆ ಬರಂಗಾಗೈತಿ.
ಇಲ್ಲ, ಬರ್ಲಿ, ಮಳೆ ಬರ್ಲಿ. ಇವತ್ತಿಲ್ಲೇ ಇಬ್ರು ಸೇರಿ ಮಳೆಯಾಗ ತೋರ್ಸ್ಕೊಂಡು ಆ ಮುಂಗಾರು ಮಳೆಯೇ ಏನು ನಿನ್ನ ಹನಿಗಳ ಲೀಲೆ ಅಂತ ಹೇಳಿ ಇಬ್ರು ಆರಾಮ್ ಹಾಡ್ಕೊಂತ ಈ ಮಳೆ ಒಳಗೆ ಎಂಜಾಯ್ ಮಾಡ್ಕೊಂತ ರೊಮ್ಯಾಂಟಿಕ್ ಆಗಿ ಆಡ್ಕೊಂತ ಮಸ್ತ್ ಮಜಾ ಮಾಡೋಣ ಮಾಮ.
ಚಚ್ಚೆ, ಹಂಗೆಲ್ಲ ಮಾಡೋದು ತಪ್ಪು, ಬೇಡ ಬೇಡ.
ಮಾವ, ನನ್ಗ ನಿನ್ ಮೇಲೆ ಪ್ರೀತಿ ಆಗ್ಬಿಟ್ಟೈತಿ. ನನ್ಗ ನೀನಂದ್ರೆ ಭಾಳ ಇಷ್ಟ. I love you ಮಾಮ.
ಹಾ, ಏನ್ ಹೇಳಕತ್ತಿದ್ದಿ ಮೊನ್ನೆ? ನೀ ಏನ್ ಮಾತಾಡಕತ್ತಿ ಅಂತ ಅರಿವೈತೆ ನಿನಗ? ಮೊನ್ನೆ ಇದೆಲ್ಲ ಬೇಡ.
ಅಯ್ಯ ಮಾಮ, ನಾನೇನ್ ಹೇಳೀನಿ? I love you ಅಂತ ಹೇಳೀನಿ. ಆದ್ರೆ ಏನೈತಿ? ಇನ್ನೊಂದ್ಸಲ ಇಲ್ಲ, ಇನ್ನೂ ಒಂದ್ಸಲ ಯಾಕೆ, ಇನ್ನೂ 10 ಸಲ ಹೇಳ್ತೀನಿ. I love you, I love you, I love you.
ಅಲ್ಲ, ಬೇಡ, ನನಗೆ ಕೈಯಾಗ ಉದ್ಯೋಗಿಲ್ಲ. ನಮ್ಮ ಮನ್ಯಾಗ ಅತ್ತಿಗೆಗೆ ನನ್ ಕಂಡ್ರೆ ಇಷ್ಟ ಇಲ್ಲ, ನಿನ್ನಂತೂ ಕೊಡೋದೇ ಇಲ್ಲ, ನಿಮ್ಮ ಮನ್ಯಾಗೂ ಇಷ್ಟ ಇಲ್ಲ. ಬೇಡ, ಇದು ಆಗ್ಲಾರ್ದ ಮಾತು. ಇಂಥವೆಲ್ಲ ಹುಚ್ಚುಚ್ಚು ಭಾವನೆ ನಿನ್ನ ಮನಸ್ಸಿನಾಗ ಬೆಳೆಸ್ಕೋಬೇಡ. ನನಗೂ ಈ ಕಲ್ಪನೆ ಈ ಭಾವನೆ ಎಲ್ಲ ನನ್ನ ತಲೆಯಾಗೂ ಇಲ್ಲ, ಇದೆಲ್ಲ ಬಿಟ್ಬಿಡು.
ಅಯ್ಯೋ ಹುಚ್ಚಪ್ಪ ಮಾವ, ಅವ್ರವ್ರದ್ದು ಯಾಕೆ ತಲೆ ಕೆಡಿಸ್ಕೊಂತಿ? ನಾನು ನಿನ್ನ ಇಷ್ಟಪಡ್ತೀನಿ, ನೀನು ನನ್ನ ಇಷ್ಟಪಡ್ತೀನಿ ಅಂತ ನನಗೆ ಗೊತ್ತು. ನೀನು ಕದ್ದು ಕದ್ದು ನನ್ನ ನೋಡೋದು, ಸ್ಮೈಲ್ ನೋಡೋದು, ಯಾವಾಗಲೂ ನನ್ನ ನೋಡ್ತಿರ್ತಿ. ಆಮೇಲೆ ನಿನ್ನ ಮನಸ್ಸಿನಾಗ ನನ್ನ ಬಗ್ಗೆ ಆಸೆ ಐತೆ ಅಂತ ನಂಗೆ ಗೊತ್ತು. ಆದ್ರೆ ನಿನ್ನ ಕಣ್ಣು ನೋಡಿದ್ರೆ ಹೇಳ್ತೀನಿ ನಾನು. ಆದ್ರೆ ನೀನು ನನ್ನ ಮುಂದೆ ಬಾಯಿ ಬಿಟ್ಟು ಹೇಳುವಲ್ಲಿ. ಗಂಡ್ಮಗ ನೀನು ನಾಚ್ಕೊಂಡು ಒಟ್ಟ ಬಾಯ್ ಬಿಟ್ಟು ಹೇಳುವಲ್ಲಿ. ನಾನು ಹೆಣ್ಮಗಳಾಗಿ ಎಲ್ಲ ನಿನ್ನ ಮುಂದೆ ಹೇಳ್ಕೊಳಕತ್ತೀನಿ. ಇಷ್ಟಾದ್ರೂ ನೀನು ನನ್ನ ಬಗ್ಗೆ ಏನು ಮಾತಾಡುವಲ್ಲಲ್ಲ. ಕರೆ ಹೇಳು, ನನ್ನ ಮೇಲೆ ನಿಂಗೆ ಪ್ರೀತಿ ಇಲ್ಲ?
ಆಹಾ, ಇಲ್ಲ.
ಮಾವ, ಮಾವ, ಈಗ ಹೇಳು, ಈಗ ನನ್ನ ಮೇಲೆ ಪ್ರೀತಿ ಇಲ್ಲ ಅಂತ ಹೇಳು.
ಐತಿ. ನಿನ್ನ ನಾನು ಇಷ್ಟಪಡ್ತಿದ್ದೆ, ಈಗಲ್ಲ. ಅತ್ತಿಗೆ ಮದುವೆ ಒಳಗೆ ನಾನು ನಿನ್ನ ನೋಡಿ ಇಷ್ಟಪಟ್ಟಿದ್ದೆ. ಆದ್ರೆ ನನಗೆ ಕೆಲಸ ಇರ್ಲಾರ್ದಕ್ಕೆ ನನಗೆ ನಿನ್ನ ಪ್ರೀತಿ ಐತೆ ಅಂತ ಹೇಳ್ಕೊಳ್ಳೋ ಧೈರ್ಯನೂ ಆಗಲಿಲ್ಲ. ಆಮೇಲೆ ನಮ್ಮ ಮನ್ಯಾಗ ಅತ್ತಿಗೆ ನಂಗೆ ಕೆಲಸ ಇಲ್ಲ ಅಂತ ಇಷ್ಟಪಡ್ಲಾರ್ದಕ್ಕೆ ಅದನ್ನ ಅಲ್ಲೇ ಮನಸ್ಸಿನಾಗ ಮಂಡಿಗೆ ತಿನ್ಕೊಂತ ಅಲ್ಲೇ ಗಪ್ಪ ಬಿಟ್ಟೆ. ನಿಜ, ನನಗೂ ನಿನ್ನ ಮೇಲೆ ಭಾಳ ಪ್ರೀತಿ ಐತಿ. ಆದ್ರೆ ನಮ್ಮಿಬ್ರು ಪ್ರೀತಿ ಯಾರು ಒಪ್ಕೊಳ್ಳಲ್ಲ, ನಮ್ಮಿಬ್ರು ಮದ್ವೆನೂ ಯಾರು ಮಾಡಲ್ಲ. ಇದೆಲ್ಲ ಆಗ್ಲಾರ್ದ ಮಾತು.
ಮಾವ, ಅದ್ಯಾಕಾಗಂಗಿಲ್ಲ? ನಾನು ಮನಸ್ಸು ಮಾಡಿದ್ರೆ ಎಲ್ಲ ಆಗತ್ತೆ. ಇಷ್ಟು ದಿವಸ ನೀ ಮನಸ್ಸಿನಾಗ ಆಸೆ ಇಟ್ಕೊಂಡಿದ್ದು ನನಗೆ ಗೊತ್ತು. ನೀನು ಹೆಂಗ ಮದುವೆಯೊಳಗೆ ನಾನು ಇಷ್ಟಪಟ್ಟಿದ್ದೆ, ಹಂಗ ನಾನು ಅಕ್ಕನ ಮದುವೆಗ ನಾನು ನೋಡಿ ಭಾವನ್ ತಮ್ಮ ಅಂತ ಭಾಳ ಇಷ್ಟಪಟ್ಟಿದ್ದೆ. ಅವಾಗಲಿಂದಾನೇ ನಾನೇನು ಪ್ರೀತಿ ಮಾಡತ್ತಿದ್ದೆ. ನೀನು ಹೇಳಿಲ್ಲ, ನಾನು ಇಷ್ಟು ದಿವಸ ಹೇಳಕ್ಕಾಗಲಿಲ್ಲ. ಆದ್ರೆ ಹಿಂಗಾದ್ರೆ ನಾವಿಬ್ರು ದೂರ ಆಗ್ತೀವಿ ಅಂತಂದೆ ನಾನು ಇವತ್ತು ಧೈರ್ಯ ಮಾಡಿ ನಿಂಗೆ ಹೇಳಿ ನೋಡು, ಇವತ್ತು ನಿನ್ನ ಮನಸ್ಸಿನಾಗಿರೋದು ಗೊತ್ತಾಯ್ತು, ನನ್ನ ಮನಸ್ಸಿನಾಗಿರೋದು ಗೊತ್ತಾಯ್ತು. ಇನ್ಮೇಲೆ ನಾವಿಬ್ರು ಲವ್ ಬರ್ಡ್ಸ್, ಲವ್ ಬರ್ಡ್ಸ್ ಥರ ಆರಾಮ್ ಹಾರಾಡ್ಕೊಂತ ಎಂಜಾಯ್ ಮಾಡೋಣ. ಆದ್ರೆ ಲಗ್ನದ ಮಾತ್ರ ನೀನೇನು ಚಿಂತೆ ಮಾಡ್ಬೇಡ. ಅಕ್ಕನ್ನ ಕೇಳಲ್ಲ, ಯಾರನ್ನ ಕೇಳಲ್ಲ ನಾನು. ನಮ್ಮವನು ನಾನು ಹಠ ಮಾಡಿದ್ರೆ ಹ್ಞೂ ಅಂದ್ಬಿಡ್ತಾಳೆ. ನಮ್ಮ ಅಕ್ಕ ಏನಾರ ಅಂದ್ರೆ ನಾನು ಆಕಿನ don't care. ನಾನು ಮಾತ್ರ ನಾನು ಲಗ್ನ ಆಗ್ತೀನಿ. ನೀನು ಯಾವ ಚಿಂತೆ ಮಾಡ್ಬೇಡ.
I love you ಮಾನ್ಯ.
I love too ಮಾಮ.
ದಂಡ ಪಿಂಡಗಳು ಇವರು, ದಂಡ ಪಿಂಡಗಳು. ಪರ್ಸೆಂಟೇಜು ತೆಗೆಯಲು ಯೋಗ್ಯತೆ ಇಲ್ಲ. ರಿಸರ್ವೇಶನ್ ಇವರ ಜಾತಿಗೆ ಇಲ್ಲ. ಲಂಚ ಕೊಡುವುದಕ್ಕೆ ದುಡ್ಡೇ ಇಲ್ಲ. ಇನ್ಫ್ಲೂಯೆನ್ಸ್ ಮಾಡಲು ಯಾವ ಮಿನಿಸ್ಟ್ರು ಗೊತ್ತಿಲ್ಲ. ಈ ಪ್ರಕಾರವಾಗಿ ಯಾವುದು ಇಲ್ಲದೆ ಕೆಲಸ ಸಿಗಲ್ಲ. ಒಟ್ಟಲ್ಲಿ ಇವರಿಗೆ ಭವಿಷ್ಯವೇ ಇಲ್ಲ. ದಂಡ ಪಿಂಡಗಳು ಇವರು, ದಂಡ ಪಿಂಡಗಳು, ದಂಡ ಪಿಂಡಗಳು ಇವರು, ದಂಡ ಪಿಂಡಗಳು. BA BSc BCom ಮಾಡಿ ಕೆಲಸವೇ ಸಿಗದೆ ದಿನಾಲೆ ನಾಡಿ, ಎಲ್ಲರ ಕೈಲು ಮುಗಿಸಿಕೊಳ್ಳು ಎಷ್ಟು ಬಾಡಿಗಳು.